Hi friends, welcome back to Maitri's Cooking and Creations. ನಾನು ಇವತ್ತು ನನ್ನ ಅಡುಗೆ ಮನೆಯಲ್ಲಿ ಯಾವ ಅಡುಗೆಯನ್ನು ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅರಿಶಿನ ಗೊಜ್ಜು, ಇದನ್ನು ತುಂಬ ಜನ ಫ್ರೆಂಡ್ಸು ನನ್ನ ಹತ್ರ ಕೇಳ್ತಾ ಇದ್ರು ಯಾವ ರೀತಿ ಮಾಡೋದು ಅಂತ ರೆಸಿಪಿಯನ್ನು. ನಾನು ಇವತ್ತು ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಹಸಿ ಅರಿಶಿನ ನಾನು ಊರಿಂದ ತೊಗೊಂಡು ಬಂದೆ, ಫ್ರೆಶ್ ಆಗಿರುವಂಥ ಅರಿಶಿಣವನ್ನು. ಆ ಅರಿಶಿಣದಿಂದ ಮಾಡುವಂತಹ ಗೊಜ್ಜು ಇದು. ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಹೇಳ್ತೀನಿ. ಹಾಗೆ ನಾನಿವತ್ತು ಊರಿನಿಂದ ತಗೊಬಂದಂಥ ಹಲಸಿನಕಾಯಿಯಿಂದ ಯಾವ ರೀತಿಯಲ್ಲಿ ಹುಳಿಯನ್ನು ಮಾಡಿದ್ದೀನಿ ಅನ್ನೋದನ್ನು ಹೇಳ್ತೀನಿ. ಮತ್ತು ಬಾಳೆಕಾಯಿಯ ಪಲ್ಯ, ಇವಿಷ್ಟನ್ನು ನಾನು ಈಗಾಗಲೇ ಮಾಡಿದ್ದೀನಿ. ಆಮೇಲೆ ಒಂದು ಮತ್ತೊಂದು ಅಡುಗೆಯನ್ನು ಮಾಡಬೇಕು. ತಂಬಳಿ ಏನಾದರೂ ಬಿಸಿಲಿದೆ ಅಲ್ವಾ, ಅದಕ್ಕೋಸ್ಕರ ತಂಬಳಿ ಏನಾದರೂ ನಮಗೆ ಬೇಕಾಗುತ್ತೆ. ಇವಾಗ ಇದಿಷ್ಟು ಅಡುಗೆಯನ್ನು ನಾನು ರೆಡಿ ಮಾಡಿದ್ದೀನಿ. ಬೆಳಗ್ಗೆನೇ ನನಗೆ ಅಡುಗೆ ಎಲ್ಲ ಆಗಬೇಕು, ಅದಕ್ಕೆ ತುಂಬ ಕೆಲಸ ಆಗಿಬಿಡುತ್ತೆ. ನನಗೆಲ್ಲಾನು ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೂ ಕೂಡ ನಾನು ಆದಷ್ಟು ಆದಷ್ಟು ವಿಡಿಯೋವನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಹಲಸಿನಕಾಯಿ ಹುಳಿಯನ್ನು ಮಾಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಹಲಸಿನಕಾಯಿನ ಹಾಕಿ ಮಾಡಿದ್ದೀನಿ, ಯಾಕೆಂದರೆ ಹಲಸಿನಕಾಯಿ ಸ್ವಲ್ಪ ಎಳೆಯದಾಗಿದೆ, ತುಂಬ ಇಷ್ಟ ಆಗುತ್ತೆ ಈ ಥರ ಇದ್ದರೆ, ಬೇಳೆ ಎಲ್ಲ ಇದ್ದರೆ ತಿನ್ನೋದಕ್ಕೆ ಚೆನ್ನಾಗಾಗುತ್ತೆ ಅಂತ. ಹಾಗೆ ನೋಡಿ, ಬಾಳೆಕಾಯಿ ಪಲ್ಯವನ್ನು ಕೂಡ ಮಾಡಿದೆ ಅಂತ ಹೇಳಿದೆ ಅಲ್ವಾ. ಅರಿಶಿನ ಗೊಜ್ಜು ಈ ತರಹ ಇರುತ್ತೆ, ಸ್ವಲ್ಪ ಸ್ವೀಟ್ ಆಗಿರುತ್ತೆ, ಉಪ್ಪು ಹುಳಿ ಖಾರ ಎಲ್ಲನೂ ಸಮನಾಗಿ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರಿಗೂ ಇಷ್ಟವಾಗುವಂಥ ರೆಸಿಪಿ. ಇವನ್ನೆಲ್ಲವನ್ನು ಮಾಡೋದು ಹೇಗೆ ಅಂತ ನಾನು ಇವಾಗ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್.
ನಾನು ತೋಟದಲ್ಲಿರುವಂತಹ ಅರಿಶಿಣ, ಶುಂಠಿ ಮತ್ತು ಮಾವಿನ ಶುಂಠಿ, ಅಂದರೆ ಮ್ಯಾಂಗೋ ಜಿಂಜರ್ ಅಂತ ಹೇಳ್ತಾರಲ್ವ, ಮ್ಯಾಂಗೋ ಫ್ಲೇವರ್ ಇರುವಂತಹ ಶುಂಠಿ ಅದನ್ನು ಅದನ್ನೆಲ್ಲವನ್ನು ಕಿತ್ಸ್ಕೊಂಡು ಬಂದೆ. ಇದರಿಂದೆಲ್ಲ ಉಪ್ಪಿನಕಾಯಿ ಮಾಡ್ಬೋದು, ಬೇರೆ ಬೇರೆ ಥರದ ಅಡುಗೆಗಳನ್ನು ಮಾಡ್ಬೋದು. ಏನೇನು ಮಾಡ್ಬೋದು ಅಂತ ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಹಾಗೆಯೇ ನಾನು ಇಲ್ಲಿ ಆ ಚಿಕ್ಕ ಚಿಕ್ಕ ಮೊಳಕೆಗಳು ಬಂದಿರುತ್ತೆ, ಅದನ್ನು ಮತ್ತೆ ವಾಪಸ್ ನಾನು ಮಣ್ಣಿನಲ್ಲಿ ಹಾಕಿ ಹಾಕಿರ್ತೀನಿ. ಯಾಕೆಂದರೆ ಅದು ಮತ್ತೆ ನಮಗೆ ಗಿಡ ಆಗುತ್ತೆ, ಮತ್ತೆ ಗಡ್ಡೆ ಆಗುತ್ತೆ ಮುಂದಿನ ವರ್ಷ ಅಂತ ನಾನು ಅದನ್ನು ಮತ್ತೆ ವಾಪಸ್ ಮಣ್ಣಿನಲ್ಲಿ ಹಾಕ್ತೀನಿ. ಈ ಚಿಕ್ಕ ಚಿಕ್ಕ ಮೊಳಕೆಗಳೆಲ್ಲ ಬಂದಿರುತ್ತೆ. ನಾವು ಈ ವರ್ಷ ಈ ಗಡ್ಡೆಗಳನ್ನು ನಾವು ನೆಲದಲ್ಲಿ ಹಾಕಿದರೆ ಮತ್ತೆ ಮುಂದಿನ ವರ್ಷ ದೊಡ್ಡದಾಗತ್ತೆ, ಅದು ನಮಗೆ ಅಡುಗೆಗಳಿಗೆ ಕಿತ್ಕೊಳ್ಳಿಕ್ಕೆ ಸುಲಭವಾಗುತ್ತೆ ಅಂತ. ಇದನ್ನೆಲ್ಲ ನಾವು ಈ ಥರ ಈ ತೋಟದಲ್ಲಿ ಒಂದು ಕಡೆ ಹಾಕಿಟ್ಟಿರ್ತೀವಿ. ಅದು ಯಾವಾಗ ಬೇಕಾ ಆವಾಗ ನಾವು ಅಡುಗೆಗಳಿಗೆಲ್ಲ ತೊಗೊಳ್ಬೋದು. ಹಾಗೆ ನಾನಿಲ್ಲಿ ಬೇವಿನ ಸೊಪ್ಪುಗಳನ್ನು ಕೂಡ ಊರಿಂದ ತೊಗೊಂಬಂದಿರ್ತೀನಿ. ಹಾಗೆ ನಾನು ಹಲಸಿನಕಾಯಿ ತೊಗೊಂಬಂದೆ ಅಂತ ಅಂದೆ ಅಲ್ವಾ, ಇವಾಗ ಹಲಸಿನಕಾಯಿ ಇನ್ನೂ ದೊಡ್ಡದಾಗ್ತಾ ಇದೆ ಅಷ್ಟೇ, ಇನ್ನೂ ಪೂರ್ತಿಯಾಗಿ ಬಲಿತಿಲ್ಲ. ಆದರೂ ಕೂಡ ನಾನು ವಾಪಸ್ ಬರೋ ಹೊತ್ತಿಗೆ ಒಂದೆರಡು ಹಲಸಿನಕಾಯಿನ ತೊಗೊಂಡು ಬಂದೆ. ನೋಡಿ, ನಾನು ಹಲಸಿನಕಾಯಿನ ಕೂಡ ಕಿತ್ಕೊಳ್ತಾ ಇದ್ದೀನಿ. ಈ ಥರ ಉದ್ದವಾದ ಈ ಕೊಕ್ಕೆ ಇದ್ದರೆ ನಾವೇನೇ ಈ ಹಲಸಿನಕಾಯಿನ ಕಿತ್ಕೊಳ್ಬೋದು. ನೋಡಿ, ಹಲಸಿನಕಾಯಿಂದ ನಾನು ಹೇಳಿದೆ ಅಲ್ವಾ ಯಾವ್ಯಾವ ಅಡುಗೆಗಳನ್ನು ಮಾಡ್ತೀನಿ, ಯಾವ್ಯಾವುದನ್ನು ಸುಲಭವಾಗಿ ನಾವು ಮಾಡ್ಬೋದು ಅನ್ನೋದನ್ನು ಕೂಡ. ಇವಾಗೆಲ್ಲ ಹಲಸಿನಕಾಯಿ ಸೀಸನ್ ಇನ್ನು ಸ್ಟಾರ್ಟ್ ಆಗುತ್ತೆ. ನೀವು ಕೂಡ ಹಲಸಿನಕಾಯಿ ಅಡುಗೆಯನ್ನು ಮಾಡ್ಕೊಳ್ಳಿ. ಯಾಕೆಂದರೆ ಹಲಸಿನಕಾಯಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ. ಹಲಸಿನಕಾಯಿ ಅಡುಗೆಯನ್ನು ಇಷ್ಟಪಡದೆ ಇರೋರೇ ಯಾರೂ ಇರೋದಿಲ್ಲ.
ಹಾಗೆ ನಿಮಗೂ ಕೂಡ ಯಾವ್ಯಾವ ಅಡುಗೆಗಳಿಷ್ಟ ಆಗುತ್ತೆ ಹಲಸಿನಕಾಯಿದು ಅನ್ನೋದನ್ನು ಕೂಡ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಬನ್ನಿ ಇವಾಗ ನಾನು ಮಾಡೋದು ಹೇಗೆ ಅಂತ ಹೇಳ್ತೀನಿ. ನಾನಿಲ್ಲಿ ಹಲಸಿನಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾವು ಅಡುಗೆ ಮಾಡೋದಕ್ಕೆ ಮೊದಲು ಹಲಸಿನಕಾಯಿನ ಕಟ್ ಮಾಡ್ಕೊಳ್ಳೇಬೇಕಲ್ವ. ಅದನ್ನ ಇವಾಗ ನಾನು ಕಟ್ ಮಾಡಿಕೊಂಡು ಈ ಸೊಳೆಗಳನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಇದರಿಂದ ನಾನಿವತ್ತು ಹೇಳಿದೆ ಅಲ್ವ, ಹಲಸಿನಕಾಯಿ ಹುಳಿಯನ್ನು ಮಾಡಿದ್ದೀನಿ. ಅದನ್ನು ಯಾವ ರೀತಿ ನಾನು ಮಾಡ್ತೀನಿ, ಬೇರೆ ಬೇರೆ ಮಸಾಲವನ್ನು ಹಾಕಿ ಮಾಡ್ತಾರೆ. ಹಾಗೆ ನಾನಿಲ್ಲಿ ಬಾಳೆಕಾಯಿನ ಕೂಡ ಪಲ್ಯಕ್ಕೆ ಅಂತ ಕಟ್ ಮಾಡ್ಕೊಂಡಿದ್ದೀನಿ. ಬಾಳೆಕಾಯಿ ಮತ್ತು ಹಲಸಿನಕಾಯಿ ಎರಡನ್ನೂ ನಾನು ಬೇಯಿಸಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ಹಲಸಿನಕಾಯಿಗೆ ನಾನು ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಲಿಕ್ಕೆ ಇಟ್ಕೋತಾ ಇದ್ದೀನಿ. ಸ್ವಲ್ಪ ಎಳೆಯದಾಗಿದೆ, ಆದ್ರೂ ಪರವಾಗಿಲ್ಲ, ಹಲಸಿನಕಾಯಿ ಅಲ್ವಾ, ಅದಕ್ಕೋಸ್ಕರ ಚೆನ್ನಾಗಿರುತ್ತೆ ಅಂತ. ಹಾಗೆ ನಾನು ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಕೂಡ ಹಾಕಿ ಬೇಯಿಸಲಿಕ್ಕೆ ಇಡ್ತೀನಿ. ಯಾಕೆಂದರೆ ಎರಡೂ ಮೇಣ ಇರುವಂತಹ ತರಕಾರಿಯಾಗಿರೋದ್ರಿಂದ ಪಾತ್ರೆಗಳಿಗೆಲ್ಲ ಮೇಣ ಅಂಟ್ಕೊಳ್ಳುತ್ತೆ ಅಂತ. ಇದಕ್ಕೆ ನಾವು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಬೇಯಲಿಕ್ಕೆ ಇಟ್ಟರೆ ಮೇಣ ಪಾತ್ರೆಗಳಿಗೆ ತಾಗೋದಿಲ್ಲ ಯಾವಾಗಲೂ. ನಾನು ಎರಡನ್ನು ಕುಕ್ಕರಲ್ಲಿ ಬೇಯಲಿಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ನಾನಿಲ್ಲಿ ಅರಿಶಿಣವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರಿಶಿಣದ ಕೊಂಬನ್ನು ನಾನು ಹಸಿರಾದ ಅರಿಶಿಣಕ್ಕೆ ಅದನ್ನು ನಾನು ಸಿಪ್ಪೆಯನ್ನು ತೆಕ್ಕೊಂಡು ಈ ಥರ ಸ್ಲೈಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಒಂದು ಎರಡು ಇಂಚಿನಷ್ಟು ಅರಿಶಿಣವನ್ನು ತಗೊಂಡಿದ್ದೀನಿ. ತುಂಬ ಅರಿಶಿಣವನ್ನು ಹಾಕಬಾರ್ದು, ತುಂಬ ಹಾಕಿದರೆ ಘಾಟಾಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಎರಡು ಇಂಚಿನಷ್ಟು ಹಸಿ ಅರಿಶಿಣ ಸಾಕಾಗುತ್ತೆ. ಇದನ್ನು ಇವಾಗ ನೋಡಿ ನಾನು ಈ ಥರ ಫ್ರೈ ಮಾಡಿಕೊಂಡೆ. ಇದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಇದರಿಂದ ಬೇರೆ ಬೇರೆ ಅಡುಗೆಗಳನ್ನು ಕೂಡ ಮಾಡ್ಬೋದು, ತಂಬುಳಿಯನ್ನು ಕೂಡ ಮಾಡ್ಬೋದು, ಚೆನ್ನಾಗಾಗತ್ತೆ. ಇವಾಗ ನಾನು ಅದೇ ಎಣ್ಣೆಗೇ ಅರಿಶಿಣವನ್ನು ತೆಕ್ಕೊಂಡೆ ಅಲ್ವಾ ಹುರಿದಿದ್ದು, ಅದೇ ಅದೇ ಎಣ್ಣೆಗೆ ನಾನು ಒಂದು ಚಮಚದಷ್ಟು ಧನಿಯಾವನ್ನು ಹಾಕಿದೆ ಮತ್ತು ಸ್ವಲ್ಪ ಇಂಗನ್ನು ಕೂಡ ಹಾಕಿದೆ. ನೀವೇನಾದರೂ ಒಣಮೆಣಸನ್ನು ಹಾಕೋದಿದ್ರೆ ಈ ಹಂತದಲ್ಲೇ ಹಾಕಿ ಹುರ್ಕೊಳ್ಬೋದು. ನಾಲ್ಕು ಒಣಮೆಣಸು ಬೇಕಾಗತ್ತೆ ಇಷ್ಟು ಮಾಡೋದಕ್ಕೆ. ಹಾಗೆ ಒಂದು ಚಮಚದಷ್ಟು ಬಿಳಿ ಎಳ್ಳನ್ನು ಕೂಡ ಹಾಕ್ಕೊಂಡೆ ಮತ್ತು ಒಂದೆರಡು ಕರಿಬೇವನ್ನು ಕೂಡ. ನಾನಿಲ್ಲಿ ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ, ಅದಕ್ಕೋಸ್ಕರ ನಾನು ಇವಾಗಲೇ ಮೆಣಸನ್ನು ಹಾಕಿ ಹುರ್ಕೊಳ್ತಾ ಇಲ್ಲ. ಇದು ತುಂಬ ಆರೋಗ್ಯಕರವಾದಂಥ ರೆಸಿಪಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಅರಿಶಿಣ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ವ. ನಂತರ ನಾನಿಲ್ಲಿ ಒಂದು ಕಪ್ನಷ್ಟು ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ, ನಾನಿಲ್ಲಿ ಒಂದೂವರೆ ಚಮಚದಷ್ಟು ಮೆಣಸಿನ ಪುಡಿಯನ್ನು ಹಾಕಿದ್ದೀನಿ. ಹಾಗೆ ನಾವಿವಾಗ ಹುರಿದಂತಹ ಸಾಮಗ್ರಿಗಳನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ತುಂಬ ನುಣ್ಣಗೆ ಅಂತ ಬೇಕು ಅಂತಿಲ್ಲ, ಸ್ವಲ್ಪ ತೆರಿಯಾಗಿದ್ರೂ ಪರವಾಗಿಲ್ಲ, ಸಾಂಬಾರಿಗೆಲ್ಲ ರುಬ್ಬುವಷ್ಟು ನುಣ್ಣಗೆ ಬೇಕು ಅಂತಿಲ್ಲ. ನಂತರ ಈ ರುಬ್ಬಿದ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕ್ಕೊಂಡೆ. ಹಾಗೆ ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತು, ಮಿಕ್ಸಿ ಜಾರಿಗೆನೆ ಸ್ವಲ್ಪ ನೀರನ್ನು ಹಾಕಿ ಕೂಡ ನಾನು ಈ ಪಾತ್ರೆಗೆ ಹಾಕ್ಕೊಂಡೆ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಕೂಡ ಸೇರಿಸ್ಬೇಕಾಗತ್ತೆ. ನಾನಿಲ್ಲಿ ಜೋನಿ ಬೆಲ್ಲವನ್ನು ಹಾಕ್ತೀನಿ, ನೀವು ಯಾವುದೇ ಬೆಲ್ಲವನ್ನು ಕೂಡ ಯೂಸ್ ಮಾಡ್ಬೋದು. ಸಕ್ಕರೆ ಹಾಕಿದರೆ ಚೆನ್ನಾಗಿರಲ್ಲ, ಬೆಲ್ಲನೇ ಹಾಕಬೇಕಾಗತ್ತೆ ಇದಕ್ಕೆ. ನೋಡಿ, ನಾನಿಲ್ಲಿ ದೊಡ್ಡ ಚಮಚದಲ್ಲಿ ಒಂದು ಚಮಚ ಬೆಲ್ಲವನ್ನು ಹಾಕಿದ್ದೀನಿ.
ನೋಡಿ, ನಮ್ಮ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕ್ಕೊಳ್ಬೋದು. ಇದು ಉಪ್ಪು, ಹುಳಿ, ಖಾರ ಎಲ್ಲ ಸಮನಾಗಿರುತ್ತೆ, ತುಂಬ ರುಚಿಕರವಾಗಿರುತ್ತೆ. ಹಾಗೆ ನಾನಿಲ್ಲಿ ಮಜ್ಜಿಗೆ ಹುಳಿ ಅಂದರೆ ಹಲಸಿನಕಾಯಿ ಹುಳಿಯನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಕಪ್ಪಿನಕ್ಕಿಂತನೂ ಜಾಸ್ತಿ ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ ತುರಿ. ಅದರ ಜೊತೆಗೆ ಒಂದು ಚಮಚದಷ್ಟು ಧನಿಯಾವನ್ನು ಹಾಕಿದ್ದೀನಿ, ಒಂದು ಚಮಚ ಸಾಸಿವೆ, ಇಂಗು, ಸ್ವಲ್ಪ ಕರಿಬೇವನ್ನು ಹಾಕಿ ನಾನು ಅದನ್ನು ಕೂಡ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ಇದು ಹುಳಿಗೆ ಅಂತ ಮಾಡಿರುವಂತಹ ಮಿಶ್ರಣ ತುಂಬ ನುಣ್ಣಗೆ ರುಬ್ಕೊಳ್ಬೇಕು ಇದನ್ನು. ನಂತರ ಇವಾಗ ನೋಡಿ, ಹಲಸಿನಕಾಯಿ ಕೂಡ ಚೆನ್ನಾಗಿ ಬೆಂದಿದೆ, ಅದಕ್ಕೂ ಕೂಡ ಸ್ವಲ್ಪ ಕರಿಬೇವನ್ನು ಹಾಕಿದ್ದೀನಿ. ಹಾಗೆಯೇ ಇವಾಗ ಈ ರುಬ್ಬಿದ ಮಿಶ್ರಣವನ್ನು ಹಾಕಿ ನೀರು ಬೇಕಾದರೆ ಸ್ವಲ್ಪ ಸೇರಿಸ್ಕೊಳ್ಬೋದು. ಇದಕ್ಕೆ ಮಜ್ಜಿಗೆಯನ್ನು ಕೂಡ ಹಾಕ್ಕೊಳ್ಬೋದು, ಇಲ್ಲ ಲಿಂಬು ರಸವನ್ನು ಕೂಡ ಹಾಕ್ಕೊಳ್ಬೋದು. ನೋಡಿ, ಇವಾಗ ಬಾಳೆಕಾಯಿ ಪಲ್ಯನೂ ಕೂಡ ರೆಡಿಯಾಗಿದೆ. ನಿಮಗೆ ಇವತ್ತಿನ ಈ ಅಡುಗೆಗಳೆಲ್ಲ ಇಷ್ಟ ಆಯಿತು ಅಂತ ಅನ್ಕೊ.